ಏ ತಾಯಿ ತಾಯಿ ಅಂತ ಹುಡುಗಿ ಬಾಯಿ ತೆರೆದು ಹೇಳತೀದಿ.
ಹೌದ್.
ತಾಯಿ ಆಗ್ಬೇಕಾದ್ರ ಮೊದಲ ಸಮಾನಿ ಬೇಕು ಮನೆಯಾಗ. ಒಮ್ಮೆ ಡೈರೆಕ್ಟ್ ತಾಯಿ ಆಗ್ಲಕ್ಕ ಆಕಿಗೆ ಬಂದಾದ ಹ್ಯಾಂಗ? ಮಗಲಾಗ ಗಂಡ ಮಾತ್ರ ಬೇಕು ಕೇಳ ನಿಮ್ಮ ತಾಯಿಗ.
ಆಗ
ಮಗಲಾಗ ಒಬ್ಬ ಗಂಡ ಬೇಕು, ಇನ್ನ ಮನ್ಯಾಗ ಮಗ ಹುಟ್ಟಬೇಕು.
ಒಬ್ಬ ಮಗ ಬೇಕು. ಏಕೋ
ಮುಂದ ಎಲ್ಲಾ ಸಲಕರಣೆ ಆದ ಬಳಿಕ ಮುಂದ ತಾಯಿ ಜಗದಾಗ. ಸಣ್ಣಕ್ಕಿದ್ದಾಗನು ಈಕಿಗೆ ಮುಕ್ತಿನೇ ಇಲ್ಲ, ಮುಂದ ದೊಡ್ಡಕ್ಕೆ ಆದನು ಸಹಿತ ಅಧಿಕಾರ ಇಲ್ಲ, ಮುಪ್ಪಿನ ಕಾಲದಾಗೂ ಸಹಿತ ಅಧಿಕಾರ ಇಲ್ಲ ಇವರ ತಾಯಿಗ.
ಈಗ
ಏ ಮೊದಲ ಮನಿ ಬೇಕು ಅಂತ ಬಹಳ ಹೇಳ್ಯಾಳ ನನಗ. ಮನಿ ಮಾಲಕಿಲ್ಲಾರ್ದೆ ಹ್ಯಾಂಗ ಕಟ್ಲಕ ಬರ್ತಾದ ಹೇಗ? ಮನಿಗೆ ಒಬ್ಬ ಮಾಲಕ್ ಬೇಕು, ಮಾಲಕ್ ಇದ್ದಾಗ ಮನಿ ರೆಡಿ ಆಗತೈತಿ. ಮಾಲಕ್ ಇಲ್ಲಾರ್ದೆ ಮನಿ ಎಲ್ಲಿ ನೀನು ಕಟ್ಟಿದೆ ಜಗದಾಗ? ಪರಮಾತ್ಮಗ ಮಾತ್ರ ತಾಯಿ ಇಲ್ಲ, ತಂದಿ ಮಾತ್ರ ಮೊದಲೇ ಇಲ್ಲ. ಹಿಂಗ ಇಸ್ಲಾಂ ಧರ್ಮದ ಕುರಾನದೊಳಗ ಹೇಳ್ಯಾರ ಹಿಂಗ.
ಹೌದು.
ಯಾಕಂದ್ರ ಇಸ್ಲಾಂ ಧರ್ಮದವರು ಮಾತ್ರ ಬಂದಿರ್ಬೇಕು ಹಿಂಗ. ಪುರಾಣ ಸ್ವಚ್ಛ ಲೇಖಿ ಕೊಟ್ಟಾರವರು ಕೇಳ ಅದರಾಗ. ಮಾಕೆ ಕದಮೋಕೆ ಜನ್ನತ್ ನೀಚೆ ಹೈ ಅಂತ ಹೇಳ್ತಾಳ ಹೆಣ್ಮಗಳು.
ಹೌದ್ ಹೌದಲ್ರಿ ಹೇಳ್ತಾಳ.
ಅಂದ್ರ ಕುರಾನದೊಳಗ ತಾಯಿ ಪಾದದ ತೆಳಗ ಕೈಲಾಸದ ತಿಳ್ಕೊಂಡು ಬರ್ದದ ಅಂತ ಹೇಳ್ಯಾಳ.
ಹೌದ್ ಹೌದು.
ಕೇಳಿರಲ್ ನೀವೆಲ್ಲರೂ. ಅಂದ್ರ ಇವ್ರ ತಾಯಿನೇ ಹೆಚ್ಚದಳ, ತಾಯಿ ಪಾದದ ತೆಳಗ ಕೈಲಾಸದ ಅಂತ ಹೇಳ್ಯಾಳ.
ಹೌದ್.
ಅದೇ ಕುರಾನದೊಳಗೆ ಏನ್ ಹೇಳ್ಯಾರ?
ಏನ್ ಹೇಳ್ತಾರ್ರಿ?
ತಾಯಿ ಪಾದದ ತೆಳಗ ಕೈಲಾಸದ ಅಂತ ಹೇಳಿದ್ ಖರೆ.
ಹೌದ್ ಹೌದ್.
ಪುರಾಣ ಕಾಲಗಳಿಲಕ್ ಬರಂಗಿಲ್ಲ.
ಹೌದ್ ಹೌದಲ್ರಿ.
ಪುರಾಣ ಕುರಾನ ನಾಮ ದೋ ಹೈ, ದೋನಕ್ಕೂ ಮತಲಬ್ ಏಕ ಹೈ. ಹೌದು, ಸೂತ್ರ ಒಂದೇ ಅಂತ ಹೇಳ್ತಾರ ಅವರು.
ಹೌದ್ ಹೌದ್. ಏ ಹೌದಲ್ರಿ.
ಅವ್ರ ಅಲ್ಲ ಅಂದಾರ ನಾವು ಪರಮಾತ್ಮ ಅಂದೀವಿ, ನಾವು ಅವ್ರ ಲಾಹಿಲ್ಲ ಇಲ್ಲಲ್ಲ ಮೊಹಮ್ಮದ್ ರಸೂಲಿಲ್ಲ ಅಂದಾರ, ನಾವು ಓಂ ಶಿವ ಸಾಂ ಶಿವ ಓಂ ಶಿವ ಸಾಂ ಶಿವ ತಿಳ್ಕೊಂಡು ಪೆಟ್ಟಿಗೆ ಏರ್ಸ್ಕೊಂಡು ನಾವು ಭಜನಾ ಮಾಡ್ಲಕತ್ತೀವಿ.
ಹೌದ್ ಹೌದ್.
ಅವ್ರು ಅದೇ ಬೀಜಾಕ್ಷರಕ್ಕೆ ಏನಂದಾರ?
ಏನಂದಾರ್ರಿ?
ಬಿಸ್ಮಿಲ್ಲ ಅಂತಾರ, ನಾವು ಅದೇ ಅಕ್ಷರಕ್ಕೆ ಓಂ ಅಂತ ಕರಿತೀವಿ.
ಹೌದ್.
ಅವ್ರು ನೀರಿಗೆ ಪಾನಿ ಅಂತಾರ, ನೀರ್ ಅಂತ ಕರಿತೀವಿ.
ನಾವೇನಂತೇವ್ರಿ? ನೀರ್ ಅಂತೇವು. ಹೌದ್
ನಾಮಗಳ ಪರಕಾಗ್ಯಾವ ಅಷ್ಟೇ, ಇರುವಂತ ಸೂತ್ರ ಒಂದೇ ಆದ ಅಂತ ಹೇಳ್ತಾರ ಅವ್ರು.
ಹೌದ್ ಹೌದಲ್ರಿ. ಅದಕ್ಕೆ ಬಸವಣ್ಣ ಹೇಳನಲ್ರಿ, ದೇವರೊಬ್ಬ ನಾಮ ಹಲವು.
ಏನ್ ಹೇಳಾನ? ಹಾ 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 ಹೌದು.
ದೇವರೊಬ್ಬನೇ ಅಲ್ಲ, ನಾಮ ಹಲವು.
ದರ್ವಾಜದ ಬಾಗಿಲು ಯಾರದಾರಪ್ಪ ಅಂತಂದ್ರ ಆ ಬಾಗಿಲ ಯಾರದಾರ?
ನಮ್ಮ ಅಪ್ಪನ ರೀ, ಕೈಲಾಸದ ಬಾಗಿಲ ನಮ್ಮ ಅಪ್ಪನ ರೀ ಮಾಸ್ತರ.
ಹಾ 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 ಆ ಸ್ವರ್ಗದ ಬಾಗಿಲು ಮಾತ್ರ ನಮ್ಮ ಅಪ್ಪದಾನ.
ಹಾ. ಹೌದಲ್ರಿ ಬಾಗಲ.
ತಾಯಿ ಪಾದದ ತೆಳಗ ಕೈಲಾಸದ ತಿಳ್ಕೊಂಡು ಯಾರು ಬರ್ದಾರ?
ಯಾರು ಬರ್ದಾರಿ ಮಾಸ್ತರ?
ಸಣ್ಣ ಯುದ್ಧ ಕುಂಡಿ ತೊಳೆಯೋದು, ಮುಸ್ಲಿ ಸುಂಬಳ ವರ್ಸೋದು, ಊಟ ಮಾಡಿಸೋದು, ಎಲ್ಲ ವ್ಯವಸ್ಥೆ ಮಾಡೋದು ನೋಡಿ.
ಊಟ ಮಾಡ್ಸೋದು.
ಏನ್ರ ಕಿಟ್ ವಯಸ್ಸಿನಾಗ್ರಿ
ಸಣ್ಣ ಹುಡುಗಿದ್ದಾಗ ಏನ್ ಮಾಡ್ಯದ?
ಮಗ ಬರ್ದಾನ ಹಂಗ.
ಅದು ಮಗ ಏನಂತ ಹೇಳದ?
ಏನಂತ ಹೇಳ್ಯಾನ್ರಿ? ತಾಯಿ ಪಾದ ತೆಳಗ್ ಕೈಲಾಸದ.
ನನ್ನ ತಾಯಿ ಪಾದದ ತೆಳಗ ಕೈಲಾಸ ಅಂತ ಬರ್ದದ.
ಯಾರು ಹೇಳ್ಯಾರಿ? ಇದು ಮಗ ಹೇಳ್ಯಾನ.
ಮಗ ಹೇಳಿದ ಮಾತದ.
ಹೌದ್ ಹೌದ್.
ಅಪ್ಪನೇ ಬರ್ದಿನಪ್ಪ ಅಂತಂದ್ರ ಅಮ್ಮ ಏನು ಬರಿತಿದ್ದ?
ಏನ್ ಬರಿತಿದ್ರಿ?
ಹಮಾರ ಜೋರುಕ್ ಕದಮೋಪೆ ಜನ್ನತ್ ನೀಚೆ ಹೈ ಅಂತ ಎಲ್ಲರ ಬರ್ದಿತ್ತಂದ್ರೆ ಹೇಳ ನನಗೆ.
ಹೌದ್
ಅದು ಕನ್ನಡದಾಗ ಏನಂತೀರಿ ಹೇಳ್ರಲ್ಲ?
ಅಂದ್ರ ನನ್ನ ಹೆಂಡತಿ ಪಾದದ ತೆಳಗ ಕೈಲಾಸದ ತಿಳ್ಕೊಂಡು ಎಲ್ಲರ ಬರ್ದಿದ್ರಪ್ಪ ಅಂತಂದ್ರ ಲೇಖ ತಂದು ತೋರ್ಸು.
ಸ್ವರ್ಗ.
ಹೌದ್ ಹೌದ್
ಸುಮ್ ಸುಮ್ಮನೆ ಏನಾತ ಹುಡುಗಟ್ಟಿಗೆ ಅಲ್ಲ ತಂಗಿ ಮಾತಾ.
ಹೌದ್ ಹೌದು.
ಅದಕ್ಕ ಗಂಡಗ ಬಿಟ್ಟಕ್ಕೆ ಮಾತ್ರ ಈ ಜಗತ್ತದೊಳಗೆ ಯಾವಾಕಿನೂ ಮಾತ್ರ ಮುಕ್ತಿಗೆ ಹೊಂದಿಲ್ಲ.
ಏ ಹೊಂದಿಲ್ಲಲ್ರಿ ಮಾಸ್ತರ.
ಈ ಪುರಾಣದೊಳಗೆ ಹಿಂಗ್ ಬರ್ದಾರ ಅಂತ ಹೇಳಿದಿ.
ಹೌದ್ ಹೌದ್.
ಆ ಪುರಾಣದೊಳಗೆ ಮಾತ್ರ ಏನ್ ಹೇಳ್ಯಾರ?
ಏನ್ ಹೇಳ್ಯಾರ್ರಿ?
ಕೈಲಾಸದ ಬಾಗಿಲು ಮಾತ್ರ ನಮ್ಮ ಪರಮಾತ್ಮದ ಅಂತ ಬರ್ದಾರ.
ಏ ಹೇಳ್ಯಾರಲ್ರಿ ಮಾಸ್ತರ.
ಹೆಂಡತಿ ಪಾದದ ತೆಳಗೆ ಎಲ್ಲರ ಕೈಲಾಸದ ಬರ್ದಾರೇನು?
ಏ ಇಲ್ಲಪ್ಪ.
ಏ ಬರ್ದಿಲ್ಲ ಬರ್ದಿಲ್ಲ ಮಾಸ್ತರ.
ಬರ್ದಿಲ್ಲ, ಬರಿಲಕ್ ಬರಂಗಿಲ್ಲ.
ಹೌದ್ ಹೌದ್.
ಅದಕ್ಕೆ ಮಾತ್ರ ಏನ್ ಹೇಳ್ತಾಳ ವಾಕ್ಮಾದೇವಿ ಒಂದು ವಚನದೊಳಗೆ ಹೇಳ್ತಾಳಕಿ, ತಂದೆ ಸತ್ತರೆ ತಲಿ ಹೋದಂತೆ, ತಂದೆ ಸತ್ತರೆ ತಲೆ ಹೋದಂತೆ, ತಾಯಿ ಸತ್ತರೆ ತೆರಳು ಹೋದಂತೆ, ಅಣ್ಣನು ಸತ್ತರೆ ಬಲಭುಜ ಹೋದಂತೆ, ತಮ್ಮನು ಸತ್ತರೆ ಎಡಭುಜ ಹೋದಂತೆ, ತನಗೆ ಬೇಡಾಗಿರುವ ಸತಿಗಳು ಸತ್ತರೆ ಎಡಗಾಲನ ಕೆರವ ಸ್ವಾನ ಒಯ್ದಂತೆ ಅಂತ ಹೇಳ್ತಾಳಕಿ.
ಏನ್ ಹೇಳ್ಯಾರ್ರಿ? ಹೌದ್ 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 ಹೌದು ಹೌದ್ ಹೌದ್.
ಯಾವ ಹೆಂಡತಿ ಗಂಡನ ಆಜ್ಞದ ಪ್ರಕಾರ ಇರಂಗಿಲ್ಲ. ಗಂಡ ಒಂದು ಉಣಸುದು, ಗಂಡ ಗಳಕ್ ಹೋದನಪ್ಪ ಅಂತಂದ್ರ
ಮೆತ್ತ ಮೆತ್ತ ಹುಡುತಾಳ್ರಿ ಮನ್ಯಾಗ.
ಒಲಿ ಸಂಧ್ಯಾ ಕೂತ್ಕೊಂಡು ಹೊಡಿತಿರ್ತಾವ ಇಂಥವು ದರಿದ್ರ.
ಹೌದ್ ಹೌದ್.
ಇಂಥವಕ್ ಏನಂತಾಳ ಅಕ್ಕಮಾದೇವಿ?
ಏನಂತಾಳ್ರಿ?
ನಾವೇನ್ ಹಾಯ್ಕೊಂಡು ಬಿಟ್ಟಿರ್ತೀವಲ್ರಿ ಗಡ್ಡಿ ಮೆಟ್ಟ, ಹಿಂದಿನ ಹಿರಿಯರೆಲ್ಲ ಗಡ್ಡಿ ಮೆಟ್ಟ ಹಾಯ್ಕೋತಿದ್ರು.
ಹೌದ್
ನಾವು ಹಾಯ್ಕೊಂಡು ಬಿಟ್ಟಿರುವಂತ ಮೆಟ್ಟಿನಕ್ಕಿಂತಲೂ ಕನಿಷ್ಠ ಅಂತ ಹೇಳ್ತಾರ ಅಂತ ಹೆಣ್ಮಗಳು.
ಹೌದ್ ಹೌದು.
ಪತಿ ಆಜ್ಞದಲ್ಲಿರುವಂತ ಸತಿಗಳು ಸತ್ರು ಏನಂತಾಳ?
ಏನಂತಾಳ್ರಿ?
ಪತಿ ಆಜ್ಞದಲ್ಲಿರುವಂತ ಸತಿಗಳು ಸತ್ತರೆ ಆ ಶ್ರೀಶೈಲ ಮಲ್ಲಿಕಾರ್ಜುನನ ಕಳಸ ಮುರಿದು ಈ ಭೂಮಿ ಬಿದ್ದಟ್ ಕೆಟ್ಟ ಅಂತ ಹೇಳಾಳ.
ಹೌದ್ ಹೌದಲ್ರಿ.
ಯಾರು ಹೇಳ್ಯಾರಿದು?
ಇದು ಅಕ್ಕ ಮಾದೇವಿ ಹೇಳ್ಯಾಳ್ರಿ.
ಈಕೆ ಏನ್ ಹೇಳಕತ್ತಾಳ ಪುಕ್ಮಾದೇವಿ?
ಏ ಈಕಿ ಹೆಣತಿನೇ ದೊಡ್ಡಕ್ಕಿ, ತಾಯಿನೇ ದೊಡ್ಡಕ್ಕಿ, ಈಕಿ ಅಂಶ ಬಿಸಿಲಾಗ.
ಹಾ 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 ನಡೀಲಿ.
ಹೌದ್.
ಏ ತಾಯಿ ಅಂದ್ರ ತೇಳು ತಂಗಿ, ನಮ್ಮ ಅಪ್ಪ ಸಾಕಿದ ನಾಯಿ ಇದ್ದಂಗ ಹುಡುಗಿ, ನಿನಗ 20 ವರ್ಷ ಹಿಡ್ದಾರ ನಿನ್ನ ತಾಯಿ ತಂದಿ ಕೇಳ ಮನೆಯಾಗ. ನಾನು 70 ವರ್ಷ ತನಕ ರಕ್ಷಣೆ ಮಾಡಿನಿ ಈಕಿಗಿ ಮನೆಯಾಗ. 70 ವರ್ಷ ನಾ ಹಿಡ್ದಿನಿ ಅಂದ್ರ ನಾನೇ ಹೆಚ್ಚ ಕೇಳು ಜಗದಾಗ.
ನಾಗ
ಮನ್ಯಾಗ ಒಂದು ಹೆಣ್ಣ ಹುಟ್ಟಿದ್ರ ಹೊಣ್ಣ ಹುಟ್ಟಿದಂಗ ಆಯ್ತು ಈಕಿಗಿ. ಇವ್ರ ಅವ್ವ ಕೂತು ಒಳತದ ಸೊಮ್ಮೆ ಕೂತು ಕೋಲ್ಯಾಗ.
ನಾಗ
ಹೆಣ್ಣ ಹುಟ್ಟಿದ ಕೂಡಲೇ ಈಕಿ ಅಳತಾಳ, ಗಂಡ ಹುಟ್ಟಿದ ಕೂಡಲೇ ನಗುತ್ತಾಳ.
ಹೌದ್ ಹೌದು
ಏನ ಪೇಡೆ ಮಾತ್ರ ಹಂಚಾಳ ಇಡೀ ಊರಿನ ಒಳಗ.
ಪೇಡ ಹಂಚ್ತಾಳ ಊರಾಗ.
ಹೌದು.
ಹೆಣ್ಣ ಹುಟ್ಟಿದ್ರೆ ಯಾಕ ಅತ್ತಾಳಾಕಿ ಹೇಳು ಜಗದಾಗ, ಗಂಡ ಹುಟ್ಟಿದ್ರ ಕುಲುಕುಲು ನಗತಾಳ ತಂಗಿ ಕುಂತು ಕೋಲ್ಯಾಗ.
ಲ್ಯಾಗ
ಹೆಣ್ಣಿನಿಂದ ಮಾತ್ರ ಎಲ್ಲಾನು ಐತಿ ಅಂದಿ, ಹೆಣ್ಣ ಇದ್ದಾಗ ಎಲ್ಲ ನಡೀತಾದಂದಿ. ಹೆಣ್ಣ ಇಲ್ಲಾರ್ದೆ ಎಷ್ಟೋ ಮಂದಿ ಹುಟ್ಟ್ಯಾರ ತಂಗಿ ಜಗತ್ತಾದ ಒಳಗ.
ಒಳಗ.
ಕಾಯದ ಹಂಗ ನೀಗುವ ತನಕ ದೊರೆಯದಣ್ಣ ಮುಕ್ತಿ ಎಂದು ಇನ್ನ ಜ್ಞಾನಿಗಳು ಮಾತ್ರ ಹೇಳ್ಕೊತ ಮಾತ್ರ ಬಂದಾರ ಇಲ್ಲೀಗ.
ಹೌದ್ ಹೌದು.
ಶರೀರ ಬಿಟ್ಟಾಗ ಮಾತ್ರ ದೇವರ ಮಾತ್ರ ಕಂಡನವರೀಗ, ಶರೀರ ಬಿಟ್ಟಾಗ ಅವರ ಹೆಸರ ಉಳಿದದ ಜಗತ್ತದ ಒಳಗ.
ಒಳಗ.
ಶರೀರದಿಂದ ಯಾವುದು ಮಾತ್ರ ಕೆಲಸನ ತಂಗಿ ಆಗಿಲ್ಲ ಈಗ, ಸುಮ್ಮನೆ ಬ್ರಹ್ಮ ತಗೊಂಡಾದ ನಮ್ಮ ವಿದ್ಯಾಶ್ರೀ ಈಗ. ನಿರಾಕಾರ ಸ್ವರೂಪದಲ್ಲಿ ಏಕ ಪ್ರಣಮ ಜ್ಯೋತಿ ಒಂದು, ಎನ್ನ ಐಲಿ ಕಡೆಗೆ ಮಾತ್ರ ಹೆಣ್ಣ ಮಾತ್ರ ಹುಟ್ಟ್ಯದ ಜಗದಾಗ.
ಹೌದ್ ಹೌದು.
ಮೊದಲ ಹೆಣ್ಣ ಗಂಡ ಗೊಂಬಿ ಎರಡು ಯಾರು ಮಾಡ್ಯಾರ ಗೊತ್ತಿಲ್ಲ ನಿನಗ.
ನಿನಗ
ನಮ್ಮ ಜಿಬ್ರಾಹಿಲ್ನೆ ಮಾತ್ರ ಮಣ್ಣು ತಗೊಂಡಾನ ಭೂಮಿಯ ಒಳಗ.
ಲಾಗ.
ಹೆಣ್ಣು ಗಂಡ ಎರಡು ಗೊಂಬಿ ಮಾಡಿ ಎಡಕಿನ ಎಲಿವಿಲೆ ಮಾತ್ರ ಹೆಣ್ಣಿಗೆ ತಯಾರ ಮಾಡಿ, ಮೊದಲ ನಾಯಿಗೆ ಮಾತ್ರ ರಮ ಮಾತ್ರ ಮಾಡ್ಯಾನ ಹ್ಯಾಂಗ. ಕೈಲಾಸದಿಂದ ಜಿಬ್ರಾಹಿಲ್ ತೆಳಗ್ ಬರ್ಬೇಕಾದ್ರ ಅಲ್ಲಿ ಯಾರು ಮಾತ್ರ ಹೆಣ್ಣ ಇಲ್ಲ, ಅವ ಒಬ್ಬನೇ ಮಾತ್ರ ಬಂದಾನ ಈ ಭೂಮಿಯ ಮ್ಯಾಗ. ಎನ್ನ ಒಬ್ಬನೇ ಎರಡು ಗೊಂಬೆ ತಯಾರ ಮಾತ್ರ ಮಾಡ್ಯಾನಂದಾಗ ನಿನ್ನ ಹೆಣ್ಣ ಹೆಚ್ಚ ಹ್ಯಾಂಗ ಆಗ್ತದ ಜಗತ್ತದ ಒಳಗ.
ಒಳಗ.
ಹೆಣ್ಣಿನೊಳಗ ಇದ್ದವನು ಅವನೇ, ಗಂಡಿನೊಳಗೂ ಇದ್ದವನು ಅವನೇ, ಮ್ಯಾಗ ತೆಳಗ ಇದ್ದವನು ಅವನೇ ತಂಗಿ ಜಗತ್ತದ ಒಳಗ.
ಒಳಗ.
ಅದಕ್ಕೆ ಇಲ್ಲಿ ಒಂದು ಮಾತು ಹೇಳ್ಬೇಕಾಗ್ಯದ ಹೆಣ್ಮಗಳಿಗೆ.
ಏನ್ ಹೇಳ್ಬೇಕಾಗ್ಯದ್ರಿ?
ಯಾಕಂದ್ರೆ ನಿಮ್ಮ ಪರಮಾತ್ಮ ಅಂದ್ರೆ ಹೆಂಗದಾನ, ದೇವ್ರಂದ್ರೆ ಯಾವ ಪ್ರಕಾರವಾಗಿ ಅದಾನ,
ಇಲ್ಲ ನೀವು ಕೇಳಕತ್ರಿ ಖರೆ, ಅವ್ರ ಹೆರ ಎಲ್ಲಿ ಇಲ್ಲಿ?
ಹೌದ್ ಹೌದು.
ಅವಕ್ಕ ಚಟ ಆತಮ್ಮ.
ಇಲ್ಲ, ವೈರಿ ಎದುರಿಗಿದ್ರೆ ಲಡಾಯಿ ಆಗ್ತದ.
ಏನ್ ಚಟ ರೀ?
ಹಾ ಹಾ
ಇವ್ರು ಹೊರ ಕೂಡ ಚಟ ಇದ್ರೆ ಹೆಂಗ?
ಅವು ಒಬ್ಬೊಬ್ರು ಚಟ ಇರ್ತಾವ ತಮ್ಮ ಕಲಾವಿದ್ರದು.
ಹೌದ್ ಹೌದಲ್ರಿ.
ಹೆಂಗ್ರಿ?
ಯಾಕಂದ್ರ ವೈರಿ ಎದುರಿಗಿತ್ತಪ್ಪ ಅಂತಂದ್ರ ಲಡಾಯಿಸ ಮಾಡ್ಲಕ್ ಬರ್ತದ.
ಹೌದು.
ಮತ್ ವೈರಿನೇ ಹೋಗಿರ ಅಲ್ಲಿ ಬಿಜಾಪುರದಾಗ ಕೂತಪ್ಪ ಅಂತ ಇಲ್ಲಿದ್ ಗುಂಡು ಹಾರ್ಸದ ಅಲ್ಲಿಗೆ ಹೋಗ್ತದ್ರಿ.
ಏ ಹೋಗಂಗಿಲ್ಲಲ್ರಿ.
ಅಂದ್ರ ಆಕಿಗೆ ಒಂದ್ ಚಟ ಅದ, ಯಾಕಂದ್ರ ಹಾಡನ ಪರಬರಿ ಹೋಗುದು.
ಹೌದ್ ಹೌದಲ್ರಿ.
ಹೋಗ್ಲಿ ಎಲ್ಲ ತಿರುಗಾಡಿ ಬರ್ಲಕ್ಕ ಚಂತನ ಗಾಡಿ ತಿರುಗಾಡಿ ಬಸ್ ಸ್ಟ್ಯಾಂಡ್ ಬರ್ಬೇಕಂತ ನನಗೆ ಹೇಳಕತ್ತಾಳ ಆಕಿ.
ಹೌದು. ಮತ್ತೆ ಎಲ್ಲಿ ಬರ್ಬೇಕ್ರಿ ಇದು? ಹೌದ್ ಹೌದು.
ಶರೀರ ಅನ್ನುವಂಥದ್ದು ಮಾತ್ರ ತಂದಂದಳಿಲ್ಲ ಆಕಿ.
ಹೌದ್
ಮತ್ ತಿರುಗಾಡೋ ಗಾಡಿ ಯಾವದು? ಯಾರ ಪಾರ್ಟಿದದು ಗಾಡಿ? ಗಾಡಿ ಅಂದ್ರೆ ಇಕ್ಕಿಂದ ಎಲ್ಲದು.
ಹೌದ್ ಹೌದಲ್ರಿ.
ಚಂತನ ತಿರುಗಾಡಿ ಗಾಡಿ ಎಲ್ಲಿಗೆ ಬರ್ಬೇಕು?
ದೀಪಕ್ ಬರಬೇಕು.
ದೀಪು
ದೀಪೋನ ಅಂತವನೇ ನಮ್ಮ ಅಪ್ಪ ಅದಾನ.
ಹೌದ್ ಹೌದು.
ಅವ ಸಹಿ ಮಾಡಿ ಬಿಟ್ನಪ್ಪ ಅಂತ ಮುಂದೆ ಚಲ್ತಿ ಆಗ್ತದ ಅದು ಗಾಡಿ.
ಹೌದ್
ನೀ ಬೇಕಾದಿರು, ನೀ DSP ಇರು, ರಾಷ್ಟ್ರಪತಿ ಇರು, SP ಇರು, ಪೊಲೀಸ್ ಆಗ ಬೇಕಾದ ಖರೆ.
ಹೌದ್ ಹೌದು.
ಆದ್ರೂ ಸಹಿತ ಮತ್ತ ಸಂಜೆ ಕಡೆಗೆ ಎಲ್ಲಿ ಬರ್ಬೇಕು ಮುಕ್ಕಾಮೋಸ್ತಿಗೆ?
ಮತ್ತ ಡಿಪೋಗ್ ಬರ್ಬೇಕು ಮಾಸ್ತರ್.
ಅಲ್ಲಿ ಡಿಪೋಗೆ ನಮ್ಮ ಅಪ್ಪನ ಬಳಿ ಬಂದಾಗೆ ಮಾತ್ರ ಕೆಲಸದ ತಂಗಿ.
ಹೌದ್ ಹೌದಲ್ರಿ.
ಶರೀರ ಅನ್ನುವಂಥದ್ದು ಗಾಡಿ ನಿಂದ ಅಂತ ಹೇಳಿದಿ, ನಿನ್ನ ಪ್ರಕಾರ ಹೋಗಮ್ ನಾವು.
ಅಲ್ಲಿ ಡಿಪೋಗ್ ಬಂದಲ್ಲ ಮಾಸ್ತರ್, ಡೀಸೆಲ್ ಹಾಕ್ತಾನ, ಚಲೋ ಟೈರ್ ಪಂಚರ್ ಆಗಿ ಟೈರ್ ಹಚ್ತಾನ.
ತಿರುಗಾಡೋದು ಯಾವುದು? ಹಾ
ಅಲ್ಲಿ ಬರಲ್ದೆ ಮುಂದ್ ಚಾರ್ಜರ್ ನಡೆಯಲ್ ನಿಂದ ಆಟ.
ಹೌದೌದು. ಹಾ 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 ಅಂದ್ರೆ ಬ್ಯಾಟ್ರಿ ಚಾರ್ಜರ್ ಆಗ್ತದ.
ಯಾಕ ಮುಂದೆ ಹೋಗಲ್ಲ ಗಾಡಿ? ಏ ಹೌದಲ್ರಿ, ಚಾರ್ಜ್ ಮಾಡ್ಬೇಕಾಗ್ತದ ಅದಕ್ಕ.
ಚಾರ್ಜ್ ಮಾಡ್ಲಾರ್ದೆ ಮುಂದೆ ಸಾಗಂಗಿಲ್ಲ ತಂಗಿ.
ಹೌದ್ ಹೌದು.
ಅದಕ್ಕ ಎಷ್ಟೋ ಮಂದಿ ಜಗತ್ತದೊಳಗ ಗಾಂಡಿ ಇದ್ರೆ ಹ್ಯಾಂಗಿರ್ಬೇಕತ್ತ, ಹೆಂಡತಿಗೆ ಸಂರಕ್ಷಣೆ ಮಾಡುವಂತ ತಾಕತ್ ಇರ್ಬೇಕತ್ತ ಅವನ ಬಲ್ಲಿ.
ಹ್ಯಾಂಗ್ರಿ? ಹೌದ್ ಹೌದು.
ಇದು ಒಂದೇ ಗಾಡಿ ದಿಕ್ಕಿ ಹೇಳಕತ್ತಾಳ ಒಂದ್ ಹೆಣ್ಣಿಂದು.
ಹೌದ್ ಹೌದಲ್ರಿ.
16,000 ಹೆಣ್ಮಕ್ಳಿಗೆ ಲಗ್ನ ಆಗ್ಯಾನ ಕೃಷ್ಣ ಪರಮಾತ್ಮ.
ಹೆಂಗಿದ್ದವ?
ಮತ್ತ ಅಷ್ಟಕ್ಕೆಲ್ಲ ರಕ್ಷಣೆ ಮಾಡ್ಯಾನ ಇಲ್ಲವ?
ಏ ಮಾಡ್ಯಾನಲ್ರಿ.
ಹೌದು. ಏ ನಾವು ಕೊಯ್ದು ಎಲ್ಲರೂ ಒಕ್ಕಟನ್ ತಿಪ್ಪ್ಯಾಗ ಮತ್ ಸಂರಕ್ಷಣೆ ಮಾಡ್ಯಾನ ಅಂದ್ರೆ ಯಾವ ದೊಡ್ಡ ಅದ?
ಏ ಮಾಡ್ಯಾನ ಮಾಡ್ಯಾನ ಮಾಸ್ತರ್.
ಪರಮಾತ್ಮ ಕೃಷ್ಣ ಪರಮಾತ್ಮ ಒಬ್ಬನೇ ಅದಾನ.
ಹೌದ್ ಹೌದು.
16,000 ಹೆಂಗಸರಿಗೆಲ್ಲ ಮಾಡ್ಕೊಂಡ ನಮ್ಮ ಅಪ್ಪ ಒಬ್ಬನೇ ದೊಡ್ಡ ಅದಾನ. ಇದು ಅಲ್ಲೇ ಇವ್ರು 5 ಮಂದಿ ಗಾಣದಾರಿಗೆ 5 ಮಂದಿ ಗಾಣದಾರಿಗೆ ಮಾಡ್ಕೊಳ್ಲಿಕ್ಕಿ ದ್ರೌಪದಿ ಇದ್ದಕ್ಕಿ.
ಹೌದು. ಏ ಮಾಡ್ಕೊಂಡ್ರಲ್ರಿ.
ಆಕಿನ ಕೈಲಿ ಏನ್ರ ನಿಗದೇನು ಕೆಲಸ?
ಏ ನೀಗಿಲ್ಲಲ್ರಿ ಮಾಸ್ತರ್.
ಒಬ್ಬ ಬಂದಕೆಲ್ಲ ಜುಟ್ಟ ಹಿಡ್ಕೊಂಡು ಎಳ್ಕೊಂಡು ಹೋಗೋಣ, ಹೋಗ್ಯದ ಹೋಗಿ ನಿಂತದ ಸಭಾದಾಗ.
ಹೌದ್ ಹೌದು.
ಮತ್ತ ಅದಕ್ಕೆ ಹೆಂಗ್ ಹೆಣ್ತಿ ಎಲ್ಲಕ್ ಬರ್ತದ?
ಏ ಬರಂಗಿಲ್ರಿ.
ಹೆಣ್ಣ ಹೆಂಗ್ ಹೆಚ್ಚಿಗೆ ಆಗ್ತದ?
ಹೌದ್.
ಯಾವ ದುಶ್ಯಾಸನ ಬಂದು ಈಕಿನ ಜುಟ್ಟ ಹಿಡ್ಕೊಂಡು ಎಳ್ಕೊಂಡು ಹೋಗುವತ್ನ ಗಪ್ಪ ಹೋಗ್ಯಾಳಿಲ್ಲ ಅಲ್ಲಿ ಸಭಾದಾಗ.
ಏ ಹೋಗ್ಯಾಳಲ್ರಿ.
ಮತ್ತೆ ಎಲ್ಲಿ ಅದಕ್ಕಿನ ಶಿಫಾರಸ್ತ?
ಏ ಶಿಫಾರಸ್ತಿಲ್ರಿ ಮಾಸ್ತರ್ ಇವ್ರದು.
ಅವ್ರಿಗೆ ಸವಾರ ಮಾಡಿನಿ ಇವ್ರಿಗೆ ಸವಾರ ಮಾಡಿನ ತಿಳ್ಕೊಂಡು ಭಾಳ ಹೇಳಕತ್ತಿ ತಂಗಿ.
ಅಲ್ಲಿ ದೋಸ್.
ಅಲ್ರಿ, ಈಕಿನ ಪಾರ್ವತಿ ಅವತಾರಲ್ಲ ಹಿಂದಿಂದು ದ್ರೌಪದಿದು.
ಹಾ ಹಾ ಹೌದು.
ಮತ್ತವ ದುಶಾಸನ ಕೂದಲು ಹಿಡ್ಕೊಂಡು ಎಳ್ಕೊಂಡು ತಗೊಂಡ್ ಬರೋಣ, ಯಾವಾದ್ರೆ ಶಕ್ತಿ ತಗೊಂಡ್ ಸುಟ್ಟು ಹಾಕದಿತ್ತಿಕ್ಕಿ.
ಹಾ ಹೊಡಿಬೇಕಾಗಿತ್ತಲ್ಲ.
ಹಾ, ಮತ್ತೆ ಯಾಕೆ ಎಳ್ಕೊಂಡು ತಗೊಂಡ್ ಬಂದವ?
ಸಂಹಾರ ಮಾಡುವಂತ ತಾಕತ್ ಯಾಕೆ ಬರ್ಲಿಲ್ಲ?
ಏ ಬರ್ಬೇಕಾಗಿತ್ತಲ್ರಿ ಮಾಸ್ತರ್.
ಅದಕ್ಕ ಇವ್ರ ಕೈಲಿ ಕೆಲಸ ನೀಗಿಲ್ಲ ತಮ್ಮ.
ಏ ನೀಗಿಲ್ರಿ.
ಹಾ
ಇವ್ರ ಕೈಲೇ ಏನಾಗದಂತ್ರಿ ನೀವು ಹೇಳ್ತ್ರೇನು?
ಹೌದ್ ಹೌದು.
ಏನಾಗ್ಯದ?
ಇವ್ರ ಕೈಲೇ ಎರಡು ರೊಟ್ಟಿ ಆಗ್ಯಾವ ನೋಡು ಗಂಡಗ್ ಮಾಡ್ಕೊಡ್ಲಕ್ಕ, ಉಳ್ಕಿದ ಏನು ಆಗಿದೆ ಕ್ಯಾಬಿನಿ.
ಹಾ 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 ಬರಬರ ಬರಬರಿ ಬರಬರಿ.
ಹೌದ್ ಹೌದಲ್ರಿ.
ನಿಂದು ಮಾತು ಖರೇನೆ ಅದ.
ಮತ್ ಇನ್ನೊಂದ್ ಹೇಳ್ತಾರ ಮಾಸ್ತರ, ಅದು ನೋಡ್ರಿ ಯಾವ ಊರಾಗನು ಸಂಗೀತ ಕಲಾವಿದರ, ಭಜನಾ ಕಲಾವಿದರ, ಡೊಳ್ಳಿನ ಕಲಾವಿದರ ಬ್ಯಾರ.
ಮತ್ತೇನ್ ಹೇಳ? ಹಾ ಹಾ ಹಾ
ಇವ್ರೇನ್ ಹೇಳ್ತಾರ, ದೇಹದ ಮನಿ ಜಗವೆಲ್ಲ ಅಂತ ಇವ್ರು ಹೇಳ್ತಾರ.
ಹಾ ಹಾ
ಅದು ಮಾಡ್ದವ್ ಯಾವನ ಮಾಸ್ತರ ದೇಹದ ಮನಿ, ದೇವರ ಮನಿ ಜಗವೆಲ್ಲ ನಿಂದೇನದೋ ಪಾಲ.
ಯಾರು ಮಾಡ್ಯಾರ? ಹಾ.
ಬಾಡಿಗೆದಾರರು ನಾವು ನೀವೆಲ್ಲ.
ಹಾ ಹಾ
ದೇವರ ಮನಿ ಅಂದ್ರೆ ದೇಹದ ಮನಿ ಅಂತ ಯಾವ ಅಂದನ?
ಹಾ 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 ಹೌದು ಹೌದು.
ನೀ ಎಲ್ಲತ್ತಿ ಸ್ವತಃ. ಮೊದಲು ತಿಳ್ಕೊ ಮಾಸ್ತರ್, ನೀ ಎಲ್ಲತ್ತಿದಿ.
ಇಲ್ಲ, ಈ ಶರೀರ ಮಾಡ್ದವ್ರ ಯಾವನ?
ಹೌದು.
ನಮ್ಮವನ ರೀ.
ಬರಬರಿ.
ಬ್ರಹ್ಮ ಕುಂಬಾರ ಮಾಡ್ಯಾನ.
ಹೌದ್ ಹೌದು.
ಹಾ ಹಾ
ಈ ಗಡಿಗೆ ಇಂಥವ್ ಎಷ್ಟೋ ತಯಾರು ಮಾಡ್ಯಾನ, ಅವಂಗ್ಯಾಗ ಹಾಕಿ ಸುಟ್ಟಾನ,
ಹೌದ್.
ಹಾ ಹಾ
ಮತ್ ಮಾಡ್ಲಕ್ ಒಯ್ದಾನ ಸಂತ್ಯಾಗ.
ಹೌದು.
ಅದು ಗೊತ್ತಿಲ್ಲ ಹೆಣ್ಮಗಳಿದ್ದ ಇದು ಶರೀರ ನಂದೇ ಅಂತ ತಿಳ್ಕೊಂಡ್ ನಡಿಲಕತ್ತಾಳ.
ಹಾ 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 ಅದಕ್ಕ ಹೇಳಕತ್ತಾಳ ಹೆಣ್ಮಗಳು.
ಮಾಡ್ದವ್ರ ಯಾವನ?
ಏ ಭಾಳ ಮಾತಾಡ್ರಲ್ರಿ ಮಾಸ್ತರ.
ಹಾ ಹಾ
ಗಣಪತಿ ಯಾಕ ಈ ಸೀರೆ ಯಾಕೆ ತಗೊಂಬರ್ತಾರ?
ಹಾ
ಅವಾಗ ಕೇಳ್ತಾನೆ ಯಾರು ಸೂರ್ಯನವ, ಏ ನಿಮ್ ಗಣಪತಿ 5 ದಿನ ಕುಂಡ್ರಲಿ 11 ದಿನ ಕುಂಡ್ರಲಿ, ಅವನಿಗೆ ನೀರಾಗೆ ಯಾಕೆ ಹೋಗಿತ್ತಾರ ಅಂತ ಅವ ಅವನಿಗೆ ಸಂಶಯ ಹೊಂಟದ.
ಹಾ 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 ಹಾ
ಮಾಸ್ತರ ಇಲ್ಲಿ ಪುನಃ ಒಂದ್ ಬಂಗಾರದ ಗಣಪತಿ ಇದ, ಅದಕ್ಕ ನೀರಾಗ ಬಿಗಟ್ಟಲ್ಲ, ಅದಕ್ಕ ಸೈಡಿಗೆ ಇಡ್ತಾರ, ಅದ್ರ ಪಾಲಿನ ಬ್ಯಾರೆ ಬಿಗಡ್ತಾರ.
ಹಾ ಹಾ
ಈ ಮಣ್ಣಿನ ಗಣಪತಿ ಅಂತ ಗಣಪತಿ ತಿಳ್ಕೊಬೇಡ್ಲಿ, ಅದು ಏನ್ ನೇಮಿಸ್ತ ಮಾಡ್ಯಾರ ಹಂಗ.
ಹಾ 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 ಹೌದು ಹೌದು. ಹಾ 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 ಹೌದು ಹೌದು ಹೌದು.
ನಿನಗೇನಾಗ್ಯದ? ಬಿಗಡ್ದಂಗೆ ಆಗ್ಯದ. ಆಹಾ, ಅದು ಮೂರ್ ಕುರಿ ಗಟ್ಟೆ ಗೊತ್ತಾಗ್ತದ.
ಬರೋಬ್ರಿ. ಹಾ ಹಾ ಹಾ
ಮತ್ತೇನ್ ಕೇಳ್ತಾನ ಮಾಸ್ತರ, ಏ ನಿಮ್ ದೇವ್ರಂದ್ರ ಹ್ಯಾಂಗಲ್ಲ, ಯಾವ ರೂಪ ತೊಟ್ಟೆನ?
ಹಾ ಹಾ ಯಾವ ಪ್ರಕಾರ ಹೋಗ್ಯಾನ?
ಮತ್ತೇನ್ ಕೇಳ್ತಾರ ಅದ್ರ ಬೆನ್ನಿಗೆ ಮತ್ತೇನಂತಾರ, ಏ ನಿಮ್ ಪರಮಾತ್ಮ ಭಿಕ್ಷಾ ಬೇಡಲ್ತಾನ, ಭಿಕ್ಷಾ ಅಲ್ಲೇ ನೋಡಂದಿನಿ ದೇವ್ರಂತ ಅವನಿಗೆ,
ಹಾ ಹೌದು.
ಹೌದ್.
ಹಾ ಹಾ ಹಾ
ಏನ್ ನೋಡಂದಿದೀನಿ ಭಿಕ್ಷಾ ಬೇಡಲ್ತಾನಂತಿ.
ಹೌದು ಹೌದು.
ಮತ್ ಇಲ್ರಿ ಹಿಂದ್ ಹೇಳ್ತಿ ದೇವ್ರ ಹ್ಯಾಂಗನ ಏನ್ ಸುದ್ದಿ ಅಂತ ಕೇಳ್ತಿ.
ಹೇಳ್ತಾವ.
ಅಲ್ಲೇನ್ ಹೇಳ್ತಾರ ಮುಂದ, ಏ ದೇವ್ರಂದ್ರ ಹ್ಯಾಂಗನ ಎಲ್ಲ ತೋರ್ಸು.
ಹಾ ಹೆಂಗನ? ಹಾ ಹಾ ಹಾ
ಮಾಸ್ತರ ಊದದು ಕುಣಿಯೋದು ನೀನೇ ಮಾಡ್ಬೇಡ, ಅದೇ ಹೇಳ್ತಾರ.
ಭಿಕ್ಷೆ ಬೇಡ್ಲಕ್ ಬಂದಾನ ಅಂತ ಹೇಳಿಲ್ಲ, ಮತ್ತೆ ಯಾವ ರೂಪದಾಗ ಬಂದ?
ಯಾರ ರೂಪದಾಗ ಬಂದ ನೀ ಏನಂದ್ರು ಏನ್ ನೋಡಿದಲ್ಲಿ?
ಹಾ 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 ಹಾ
ಏನ್ ನೋಡಿ ದೇವ್ರಂದಿ?
ಊದದ ಬಿ ಅವನೇ, ಮುಂದೆ ಕುಣಿಯೋದ್ ಬಿ ಅವನೇ ಮಾಡಲ್ತಾನ.
ಹಾ ಎರಡು ತನ ನಡ್ಸ್ಯಾನ.
ಮಾಸ್ತರ ಒಂದ್ ಮಾಡಲಿ ಏನು ಸುಮ್ಮ ಇವ್ ಮೂರು ಸ್ಟೇಜ್ ನಿನ್ ಕಡೆ ಕೊಟ್ರ ಅಂದ್ರ ಮೂರು ಮೈಕ ಕುಂತವ್ರೇನು ಮಾಡಲ್ಲ.
ಹಾ ಅವಕ್ಕ ಹಾ ಹಾ ಹುಚ್ಚನಾಯಿ ಕಡ್ದದ ಅವಕ್ಕ.
ಒಂದ್ ಹಿಡಿಲಿ ಮಾತ.
ಹಾ.